ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಪ್ರತಿಷ್ಠಾಪಿಸಿರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕಳೆದ ಆರು ತಿಂಗಳುಗಳಿಂದ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಕೊಳಕು ಬಟ್ಟೆಯನ್ನು ಮುಚ್ಚಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುತ್ತಿದ್ದು, ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವುದಾಗಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಭರವಸೆ ನೀಡಿದ್ದರು. ಆದರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಭರವಸೆ ಹುಸಿಯಾಗಿದ್ದರಿಂದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಧೋರಣೆಯನ್ನು ಖಂಡಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಹಮ್ಮಿಕೊಂಡಿದ್ದ ವಿಧಾನಸೌಧ ಚಲೋ ಪಾದಯಾತ್ರೆ ಗುರುವಾರ ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನದಿಂದ ಆರಂಭವಾಗಿದ್ದು, ಈ ಪಾದಯಾತ್ರೆಯಲ್ಲಿ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ, ಮಾಜಿ ಶಿಕ್ಷಣ ಸಚಿವ ಎನ್ ಮಹೇಶ್, ಮಾಜಿ ಸಂಸದ ಎನ್ ಮುನಿಸ್ವಾಮಿ, ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜೆಎನ್ ವೇಣುಗೋಪಾಲ್ ಮತ್ತಿತರರು ಪಾಲ್ಗೊಂಡು ವಿಧಾನಸೌಧದತ್ತ ಹೆಜ್ಜೆ ಹಾಕಿದರು.
ಸಚಿವರ ಬೂಟ್ನೆ ಕೂತಿರುವ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಸಚಿವರ ಬೂಟ್ನೆ ಕೂತಿರುವ ತಾಡಳಿತ ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಸುಧಾಕರ್ ಅವರಿಗೆ, ಅಂಬೇಡ್ಕರ್ ಪುತ್ಳಿಗೆ ಅವಮಾನ ಮಾಡುತ್ತಿರುವ ಸುಧಾಕರ್ಗೆ, ಅಂಬೇಡ್ಕರ್ ಸ್ಕೂಲ್ ಜಾಗ ಒಡೆಯಲು ಮುಂದಾಗುತ್ತಿರುವ ಸುಧಾಕರ್ಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಸಚಿವರ ಬೂಟ್ನೆ ಕೂತಿರುವ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ದಲಿತ ವಿರೋಧಿ ಸಿದ್ದರಾಮಯ್ಯಗೆ ಧಿಕ್ಕಾರ.
ಅಷ್ಟೇ ಹೌದಾ? ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಎಂ ಸಿ ಸುಧಾಕರ್ಗೆ, ಅಂಬೇಡ್ಕರ್ ವಿರೋಧಿ ಎಂ ಸಿ ಸುಧಾಕರ್ಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನ್ಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನ್ಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಕಳೆದ ಹದಿನೈದು ದಿವಸದಿಂದ ನಾವು ಚಿಂತಾಮಣಿಯಲ್ಲಿ ಒಂದು ಡ್ರಾಮಾ ನೋಡ್ತಾ ಇದ್ದೀರಿ. ಈ ಡ್ರಾಮಾದಲ್ಲಿ ಯಾರು ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀರಿ. ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡೋದಕ್ಕೆ ಈ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದ್ರ ಮೇಲೆ ಪ್ರಮಾಣ ಮಾಡಿ ನಾವೆಲ್ಲಾ ಜಾತಿ ಜನಾಂಗವನ್ನು ಒಟ್ಟಿಗೆ ತಗೊಂಡೋಗ್ತೀರಿ ಅಂತ ಹೇಳಿದಂತ ಈ ಎಂ ಸಿ ಸುಧಾಕರ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣ ಮಾಡಕ್ ಹೋದಂತ ಸಂದರ್ಭದಲ್ಲಿ ಸುಮಾರು ಇನ್ನೂರು ಜನ ಪೊಲೀಸರನ್ನ ಅಲ್ಲಿ ಕಾವಲು ಹಾಕಿ ಅದನ್ನ ಅನಾವರಣ ಮಾಡ್ಕೊಡ್ದು ಅಂತೇಳಿ ತಡೆದಿರ್ತಕ್ಕಂಥವ್ರು ನೋಡಿದ್ರೆ ಇವರು ಎಂತ ಸಂವಿಧಾನ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನನಗೆ ನಮ್ಮ ಮಾಜಿ ಸಚಿವರಾದಂತ ಮಹೇಶ್ ಅಣ್ಣವರು, ನಮ್ಮ ಮಾಜಿ ಶಾಸಕರು, ಮುಂದಿನ ಶಾಸಕರಾದಂತ ಕೃಷ್ಣಾರೆಡ್ಡಿ ಅಣ್ಣವರು, ಇವರೆಲ್ಲ ಡಿ ಸಿ ಅವರಿಂದ ಹಿಡಿದು ಎಸ್ ಪಿ ಅವರಿಂದ ಹಿಡಿದು ಪೊಲೀಸ್ ಇಲಾಖೆ ಪ್ರತಿಯೊಂದು ಇಲಾಖೆಯವರನ್ನು ಈ ಕಾಂಗ್ರೆಸ್ ಪಕ್ಷದ ಗುಲಾಮರಾಗಿದ್ದಾರೆ. ನೀವು ಹೋರಾಟಕ್ಕೆ ಬರ್ಬೇಕಂತ ಹೇಳಿ ನಮ್ಮ ಗೋಪಿ ಅಣ್ಣವ್ರು ಎಲ್ಲರೂ ಕರೆದ್ರು. ನಾನು ಹೇಳ್ದೆ, ಏನಪ್ಪ ಇಲ್ಲೇನಾದ್ರು ಟಿಪ್ಪು ಸುಲ್ತಾನ್ ಅಂತಾಗ್ಲಿ ಇಲ್ಲ ಜಿನ್ನದಾಗ್ಲಿ ಏನಾದ್ರು ಪ್ರತಿಮೆ ಏನಾದ್ರು ಅನಾವರಣ ಮಾಡ್ತಾ ಇದ್ದೀರಾ ನಾವು ಅಂತ ಕೇಳಿದೆ ನಾನು. ಯಾಕೆ ಈ ತರ ದ್ವೇಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂತ ಹೇಳಿ ನಾನು ಇತಿಹಾಸ ತಿಳ್ಕೊಂಡಾಗ ಎಂ ಸಿ ಸುಧಾಕರ್ ಅವರು ಅವ್ರ ತಂದೆ ಅವ್ರ ತಾತನ ಕಾಲದಿಂದನೂ ಇಡೀ ಚಿಂತಾಮಣಿ ತಾಲೂಕಲ್ಲಿ ಒಂದೇ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ಇದುವರೆಗೂ ಬಿಟ್ಟಿಲ್ಲ ಅಂತೇಳಿ ಸತ್ಯಾಂಶ ಗೊತ್ತಾಯ್ತು. ಅಂಬೇಡ್ಕರ್ ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ನಾನು ಅಹಿಂದ ನಾಯಕರು ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡ್ಬೇಕಂದ್ರೆ ಈ ಕೆಲ್ಸಕ್ಕೆ ಬರ್ದಿದ್ದ ನಾಲಾಯಕ್ ಜಿಲ್ಲಾಧಿಕಾರಿ ಇವತ್ತು ಸಚಿವರ ಗುಲಾಮರಾಗಿ ನಡ್ಕೊಂಡು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಯಾವುದೋ ಒಂದು ಗಲೀಜ್ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿರ್ತಕ್ಕಂಥ ನೋಡಿದ್ರೆ ಆ ಡಿ ಸಿನ ಡಿ ಸಿ ಕೆಲಸ ಮಾಡೋದಕ್ಕೆ ನಾಲಾಯಕು. ಅದಕ್ಕೋಸ್ಕರ ನಾವು ಯಾವ ದೇಶದಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲಿದ್ದೀರಾ, ಪಾಕಿಸ್ತಾನದಲ್ಲಿದ್ದೀರಾ? ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದು ಕೈವಾರ ತಾತ ಇನ್ನು ಭಜನೆ ಮಾಡ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದ್ ಮೈಕ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದು ಶ್ರೀರಾಮನ ಫ್ಲೆಕ್ಸ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು. ಅದೇ ಟಿಪ್ಪು ಸುಲ್ತಾನು, ಮೊಹಮ್ಮದ್ ಗಜನಿ ಇವ್ರದೆಲ್ಲ ಫ್ಲೆಕ್ಸ್ಗಳು ಹಾಕೋವಾಗ ಯಾವುದೇ ರೀತಿಯಾದಂತ ಪರ್ಮಿಷನ್ ಬೇಕಾಗಿಲ್ಲ. ಈ ಭಾರತ ದೇಶದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಡಿಯಲ್ಲಿ ನಡೀತಾ ಇಲ್ಲ. ಇಲ್ಲಿ ಕಾನೂನು ಶಿಯಾ ಕಾನೂನು ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಎಂ ಸಿ ಸುಧಾಕರ್ ಅವರೇ, ನೀವು ದಲಿತರ ಪರವಾಗಿರ್ತೀರಿ ಅಂತ ಏನೋ ತಿಳ್ಕೊಂಡಿದ್ದೆ ನಾನು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ದಲಿತ ಲೀಡರ್ಗಳನ್ನ ನೀವು ನಡ್ಸ್ಕೊಂತ ಇರ್ತಕ್ಕಂಥ ರೀತಿ, ದಲಿತರ ದಲಿತರ ಮೇಲೆನೆ ಎತ್ತು ಕಟ್ತಾ ಇರ್ತಕ್ಕಂಥ ರೀತಿ ನೋಡಿದಾಗ ನೀವು ಯಾವ ರೀತಿ ಇಲ್ಲಿ ರಾಜಭಾರ ಮಾಡಿದಿರಿ ಅಂತ ಹೇಳಿ ಮೇಲ್ನೋಟಕ್ಕೆಲ್ಲ ಗೊತ್ತಾಗ್ತಾ ಇದೆ. ಅದಕ್ಕೆ ನಾವು ನಿಮ್ಗೆ ಹೇಳೋದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀರಿ. ಇವತ್ತು ನಾವೆಲ್ಲ ಹೋರಾಟಕ್ಕೆ ಹೋದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥದ್ದು. ಈ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ವೆಹಿಕಲ್ಸ್ ಬರುತ್ತೆ, ಅದು ಏನಾದ್ರು ಆಕ್ಸಿಡೆಂಟ್ ಆಗುತ್ತೆ, ಅದಕ್ಕೆ ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಇಲಾಖೆಯ ಕೆಲಸ. ಆದ್ರೆ ಇಲ್ಲಿ ಪಾಪ ಒಂದಿಬ್ಬರು ಪೊಲೀಸರನ್ನ ಕಳ್ಸಿದ್ದಾರೆ ಟೂ ವೀಲರ್ ಅಲ್ಲಿ. ಇನ್ನ ಉಳಿದಂತವರೆಲ್ಲ ಆರಾಮಾಗಿ ಸಚಿವರು ಹೇಳಿದ್ರಂತೆ ನೀವ್ ಯಾರು ಹೋಗ್ಬೇಡಿ ಅಂತ ಹೇಳಿ. ಅದಕ್ಕೆ ಪೊಲೀಸ್ ಇಲಾಖೆಯವರು ನಮ್ಮ ಹತ್ರ ಹೇಳಿದ್ರು, ಹಿಂಗ್ ಹೇಳಿದಾರೆ, ನೀವ್ ಯಾರಾದ್ರೂ ಅವ್ರ ರಕ್ಷಣೆಗೆ ಏನಾದ್ರು ಹೋದ್ರೆ, ಅವ್ರ ಜೊತೆಲಿ ಏನಾದ್ರು ಹೋದ್ರೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನನ್ಗೆ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ನಾವು ಏನು ಪಾದಯಾತ್ರೆ ಹೋಗ್ತಾ ಇದ್ದೀರಿ, ಆ ಪಾದಯಾತ್ರೆ ಸಂದರ್ಭದಲ್ಲಿ ನೀವೆಲ್ಲ ಹೋಗಿ ಏನ್ ನೆರಳಲ್ಲಿ ಕುತ್ಕೊಂಡಿದ್ದೀರಿ, ನಮಗೆ ಜಯ ಸಿಕ್ಕವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿಗೆಯನ್ನ ಅಲ್ಲಿ ಅನಾವರಣ ಮಾಡೋವರೆಗೂ ನಮ್ಗೆ ಯಾವುದೇ ರೀತಿಯಾದಂತಹ ವಿಶ್ರಾಂತಿ ಇಲ್ಲ. ಇವ್ರು ಏನು ಸಚಿವರಾದಂತ ಸುಧಾಕರ್ ಇದ್ದಾರೆ, ಈ ಕಾಂಗ್ರೆಸ್ ಸರ್ಕಾರ ಇದೆ, ಈ ಸರ್ಕಾರನ ಕಿತ್ತೊಗೆಯವರೆಗೂ ನಾವು ನಿರಂತರವಾಗಿ ಈ ಹೋರಾಟವನ್ನ ಮಾಡ್ತಾನೆ ಇರ್ಬೇಕು. ನಮ್ಗೆ ಯಾರು ರಕ್ಷಣೆ ಕೊಡ್ಲಿ ಕೊಡ್ದಿರ ಇರ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ.
ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ನಮ್ಗೆ ಹೋರಾಟ ಮಾಡೋದಕ್ಕೆ ನಮಗೆ ಹಕ್ಕಿದೆ. ನಾವು ಹೋರಾಟ ಮಾಡ್ತೀರಿ. ನೀವೆಲ್ಲ ಅಲ್ಲಿ ಹೋಗಿ ಅನಾವರಣ ಮಾಡೋದು, ನಾವೆಲ್ಲ ಅಲ್ಲಿ ಅನಾವರಣ ಮಾಡೋದು. ಹತ್ತೇ ನಿಮಿಷ ಹೋಗಿ ಏನ್ ನಮ್ಮನ್ನ ಗುಂಡಿಗೆ ಕೊಂಚ್ಬಿಡ್ತೀರಾ ಸುಧಾಕರ್ ಅವರೇ ನೀವು? ನಾವು ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡೋದಕ್ಕೂ ನಾವು ರೆಡಿಯಾಗಿದ್ದೀರಿ. ಆದ್ರೆ ನೀವೇನಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ಇವತ್ತು ಮುಚ್ಚಿಟ್ಟಿದ್ದೀರಿ, ಅದನ್ನ ನಾವೇ ಅಲ್ಲಿ ಇನ್ನೂ ದೊಡ್ಡದಾದಂತ ಪ್ರತಿಮೆಯನ್ನ ಅನಾವರಣ ಮಾಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಾವು ವಿಶ್ರಮಿಸಲ್ಲ. ನಮ್ಮ ಮಾಜಿ ಶಾಸಕರಾದಂತ ಕೃಷ್ಣಾರೆಡ್ಡಿ ಅಣ್ಣವರು ಚಿಂತಾಮಣಿಯಲ್ಲಿ ಒಂದು ಅಂಬೇಡ್ಕರ್ ಸಮುದಾಯ ಭವನ ಬೇಕು ಅಂತ ಹೇಳಿ ಅವರು ಉಪಸಭಾಪತಿ ಆದಂತ ಸಂದರ್ಭದಲ್ಲಿ ನಾಲ್ಕು ಕೋಟಿ ಹಣವನ್ನ ಬಿಡುಗಡೆ ಮಾಡಿ ಇವತ್ತು ಅಂಬೇಡ್ಕರ್ ಸಮುದಾಯ ಭವನವನ್ನ ಕಟ್ತಾ ಇದ್ದಾರೆ. ಮತ್ತೆ ಅವ್ರದೇ ಶಾಸಕರ ಅನುದಾನದಲ್ಲಿ ಒಂದು ಕೋಟಿ ಕೊಟ್ಟು ಐದು ಕೋಟಿಯಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಕಟ್ತಾ ಇದ್ರೆ ಅದಕ್ಕೂ ಮೀನಾಮೇಷಗಳನ್ನ ಎಣಿಸ್ಕೊಂಡು ಅದ್ ಸರಿಲ್ಲ, ಇದು ಸರಿಲ್ಲ, ಅದ್ ಕಿತ್ತಾಕ್ಬೇಕು, ಇದ್ ಕಿತ್ತಾಕ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದೀರಿ. ನೀವು ಯಾವ ರೀತಿಯಲ್ಲಿ ಸಂವಿಧಾನಕ್ಕೆ ಬೆಲೆ ಕೊಡ್ತೀರಿ ಸುಧಾಕರ್ ಅವರೇ? ದಯವಿಟ್ಟು ನಾನು ದಲಿತ ಸಂಘಟನೆಗಳವ್ರು ಯಾರ್ಯಾರು ಸಚಿವರ ಪರವಾಗಿದ್ದೀರಿ, ನೀವು ಒಂದ್ಸಲಿ ಯೋಚನೆ ಮಾಡಿ. ಇಲ್ಲಿ ಗಡ್ಡಂ ವೆಂಕಟೇಶ್ ಅವರಿದ್ರು, ಶಿವಣ್ಣವರಿದ್ರು, ಅನೇಕ ದಲಿತ ಪರ ಸಂಘಟನೆಗಳವರಿದ್ರು. ಅವರೆಲ್ಲ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥ ಈ ಚಿಂತಾಮಣಿ ಭೂಮಿಯಲ್ಲಿ ನೀವೊಂಥರ ಹೋರಾಟಕ್ಕೆ ನಾಲಾಯಕಾಗಿರ್ತಕ್ಕಂಥ ದಲಿತ ಸಂಘಟನೆಗಳವ್ರು ಇವತ್ತು ಆ ಸಚಿವರ ಜೊತೆಯಲ್ಲಿ ಇದ್ದೀರಿ ಅಂದ್ರೆ ಅಂಬೇಡ್ಕರ್ ವಿರೋಧಿಗಳು ನೀವು. ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ಬಿಡದೆ ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ಕೊಂಡು ಮೀರ್ಸೋದಕ್ಕೆ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ ನಿಮ್ಗೆ ಯೋಗ್ಯತೆ ಇದ್ರೆ ಬನ್ನಿ ನಮ್ ಜೊತೆಲಿ. ನಾವ್ ಇನ್ನೆಲ್ಲಿ ಓಟ್ ಕೇಳಕ್ಕೇನು ಬಂದಿಲ್ಲ. ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡೋವರೆಗೂ ನಾವು ಒಟ್ಟಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಹೋರಾಟ ಮಾಡಿ ನಮ್ಮಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿ ಜನಾಂಗಕ್ಕೆಲ್ಲ ನಾಯಕರು, ಇಡೀ ದೇಶಕ್ಕೆ ಎಲ್ಲಾ ಜಾತಿ ಜನಾಂಗಕ್ಕೆ ಅವರು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥವ್ರು. ಇವತ್ತು ಅಂಬೇಡ್ಕರ್ಗಾದಂತ ಅವಮಾನ ನಮ್ಮ ಎಲ್ಲ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗಕ್ಕೂ ಮಾಡಿದಂತ ಅವಮಾನ. ಅದಕ್ಕೋಸ್ಕರ ಅಧಿಕಾರಕ್ಕೆ ಬಂದ್ಮೇಲೆ ಏನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರ್ತಕ್ಕಂಥ S C P T S P ಹಣವನ್ನು ನುಂಗಿ ನೀರು ಕುಡಿದು ಇವತ್ತು ನಕಲಿ ಗ್ಯಾರಂಟಿಗಳು ಬಳಸಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಮತ್ತೆ ಇವತ್ತು ಒಂದು ಕಮ್ಯುನಿಟಿನ ಮೆಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು ಏನು ಓಡಾಡ್ತಾ ಇದ್ದೀರಿ, ನೀವು ಮೆಚ್ಚರಿ, ನಮ್ಮ ಶತ್ರುಗಳಲ್ಲ ಅವರು. ನಾವೆಲ್ಲ ಅಣ್ಣ ತಮ್ಮಂದ್ರೆ ನಮ್ಗೂನು ಕೊಡಿ, ನಮ್ಮ ಹೆಣ್ಮಕ್ಳಿಗೂ ಸಹಾಯ ಮಾಡಿ, ನಮ್ಮ ಹೆಣ್ಮಕ್ಳಿಗೂ ಓದೋದಕ್ಕೆ ಸಹಾಯ ಮಾಡಿ, ನಮ್ಮ ಹೆಣ್ಮಕ್ಳಿಗೂ ಮದುವೆ ಮಾಡೋದಕ್ಕೆ ಹಣ ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ಎಲ್ಲರಿಗೂ ನೀವು ಸಮಾನವಾಗಿ ನೀವು ಮುಖ್ಯಮಂತ್ರಿ ಆಗಿ ಕೆಲಸ ಮಾಡ್ಬೇಕೇ ವಿನಃ ಬಂದು ಪಾಕಿಸ್ತಾನ ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು. ಅದಕ್ಕೋಸ್ಕರ ಇವತ್ತೇನು ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಏನೋ ಸ್ವಲ್ಪ ಜನ ಇದ್ದಾರೆ ಅಂತ ನೀವು ತಿಳ್ಕೊಂಡಿದ್ದೀರಿ. ಹೋಗ್ತಾ ಹೋಗ್ತಾ ಮುಂದೆ ಮುಸ್ಲಾಂ ಪಂಡ್ಗ ಎಲ್ಲ ಯಾರ್ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳಿದ್ದಾರೋ ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ನಮ್ಮ ಡಿ ವೈ ಎಸ್ ಪಿ ಅವರು ಬರ್ತಾ ಇದ್ದಾರೆ ಇಲ್ಲಿ. ಇವರು ಬರೀ ಡಿ ವೈ ಎಸ್ ಪಿ ಅವರು ಬರೀ ಸಚಿವರಿಗೋ ಇಲ್ಲಾಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೋ ಇಲ್ಲ ನಮ್ಮೆಲ್ಲರಿಗೂ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಗೆ ಡೌಟ್ ಆಗ್ಬಿಟ್ಟಿದೆ. ನಮ್ಗೆ ರಕ್ಷಣೆ ಕೊಡ್ತೀರ ನೀವು ಜೀಪಲ್ಲಿ ಕುತ್ಕೊಂಡು ಒಂದ್ ಇಬ್ಬರೇ ಇಬ್ರನ್ನ ಕಳ್ಸಿ ಯಾವ್ದಾದ್ರು ಲಾರಿ ಗೀರಿ ಬಂದು ನಮ್ಗೆ ಗುದ್ದಿದ್ರೆ ನಮ್ ಯಾರ ಗತಿ? ಅದಕ್ಕೋಸ್ಕರ ನಾವ್ ಹೇಳ್ತೀರಿ, ಈ ಕಾಂಗ್ರೆಸ್ ಸರ್ಕಾರ ಶಾಶ್ವತವಾಗಿರಲ್ಲ. ನೆಕ್ಸ್ಟ್ ನಮ್ದೇ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ. ನಾವು ಅವಾಗ ಹುಡುಕ್ತೀರಿ ಯಾರ್ಯಾರು ಎಲ್ಲೆಲ್ಲಿದ್ದೀರಿ, ಯಾರ್ಯಾರು ಯಾವ್ಯಾವ ತರ ನಡ್ಕೊಂಡಿದ್ದೀರಿ ಅಂತೇಳಿ ಹುಡುಕಿ ಹುಡುಕಿ ನಾವು ಕಾನೂನು ರೀತಿಯಲ್ಲಿ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತೀರಿ ಅಂತ ದಿನಗಳು ಅತಿ ಶೀಘ್ರದಲ್ಲಿ ಬರುತ್ತೆ. ಈ ಹೋರಾಟಕ್ಕೆ ಕೈ ಜೋಡಿಸಂತ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ಆರು ತಿಂಗಳಿಂದ ಅನೇಕ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಒಂದು ಸಂಘಟನೆಗಳೆಲ್ಲರೂ ಸೇರಿ ಸರ್ಕಾರಿ ಶಾಲಾ ಆವರಣದಲ್ಲಿ ಏನು ಪ್ರತಿಷ್ಠಾಪನೆ ಆಗಿದೆ, ಆ ಒಂದು ಪ್ರತಿಮೆಗೆ ಜಿಲ್ಲಾಡಳಿತ, ತಾಲೂಕಾಡಳಿತ ಕೊಳಕು ಬಟ್ಟೆಯನ್ನ ಸುತ್ತಿ ಯಾರಿಗೂ ಕೂಡ ದರ್ಶನ ಮಾಡದ ಹಾಗೆ ಮಾಡಿರ್ತಕ್ಕಂಥ ವಿಚಾರವಾಗಿ ದಲಿತ ಸಂಘಟನೆಗಳೆಲ್ಲವೂ ಸೇರಿ ಆರು ತಿಂಗಳಿಂದ ಆರು ತಿಂಗಳಿಂದ ನಿರಂತರವಾಗಿ ಪ್ರತಿಭಟನೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ರು. ಮೊನ್ನೆ ಒಂದು ತಿಂಗಳ ಹಿಂದೆ ಇವರ ಗಡುವುಗಳು, ಅನೇಕ ಗಡುವುಗಳನ್ನು ಕೊಟ್ಟು ಮಾಡದೇ ಇದ್ದಾಗ ಅಹೋರಾತ್ರಿ ಧರಣಿಯನ್ನ ಮಾಡಿದ್ರು. ಬೆಂಗಳೂರಿನಿಂದ ಬೆಂಗಳೂರಿನಿಂದ ಅನೇಕ ಸಂಘಟನಾ ಪ್ರಮುಖರೆಲ್ಲರೂ ಕೂಡ ಬಂದು ಮಾತನಾಡಿದ್ರು. ಮಹೇಶ್ ಅಣ್ಣವರು ಕೂಡ ಒಮ್ಮೆ ಒಂದ್ಸಾರಿ ಬಂದು ಆ ದಲಿ ದಲಿತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಅವರು ಅವರು ಕೂಡ ಭಾಗಿಯಾಗಿದ್ರು. ನಾನು ಕೂಡ ಹತ್ತನೇ ದಿವಸ ನಾನು ಕೂಡ ಭಾಗಿಯಾಗಿದ್ದೆ. ನಮ್ಮ ಗೋಪಿ ಅಣ್ಣ ಅವ್ರಿಗೂ ಕೂಡ ಹೇಳಿದ್ದೆ, ನೀವು ಒಮ್ಮೆ ಒಂದು ದಿವಸ ಭೇಟಿಯಾಗಿ ಅಂತೇಳಿ. ನಾನು ಬಹಳ ಕಳಕಳಿಯಾಗಿ ನಮ್ಮ ಮಂತ್ರಿಗಳಿಗೆ ವಿನಂತಿಯನ್ನ ಮಾಡಿದೆ. ಐದು ನಿಮಿಷ ಕೆಲಸ, ಐದು ನಿಮಿಷ ಕೆಲಸ, ನೀವು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಬನ್ನಿ ನನ್ನ ಜೊತೆಯಲ್ಲಿ ಅಂತ ಹೇಳಿ ನೀವು ಅವ್ರನ್ನೆಲ್ಲರನ್ನು ಕರ್ಕೊಂಡೋಗಿ ಆ ಬಟ್ಟೆಯನ್ನ ತೆಗೆಸಿ ನೀವು ಒಂದು ಗಾರ್ಲ್ಯಾಂಡ್ ಮಾಡಿ ಬಂದಿದ್ರೆ ನಿಜವಾಗ್ಲೂ ಕೂಡ ಈ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಮೇಲ್ನೋಟಕ್ಕೆ ಮೇಲೆ ಬರ್ತಾ ಇತ್ತು. ಆದ್ರೆ ನೀವು ಆ ಕೆಲಸ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತಿದೆ.
ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಕ್ಕಳಿಗಾಗಿ ಶಾಲೆ ಆ ಜಾಗವನ್ನ ರಿಸರ್ವ್ ಮಾಡಿದ್ದಾರೆ. ಇವ್ರೇನ್ ಮಾಡಿದ್ದಾರೆ, ಅದು ಒಂದು ಎರಡೂವರೆ ಎಕರೆಯಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಬಾಡಿಗೆ ಬರ್ತಾ ಇದೆ, ಬಾಡಿಗೆ ತಿಂತಾ ಇದ್ದಾರೆ. ಅಲ್ಲಿ ಆ ಪ್ರತಿಮೆಯನ್ನು ಏನಾದರೂ ತೆರವುಗೊಳಿಸಿದ್ರೆ ನಮ್ಗೆ ಕಷ್ಟ ಆಗ್ತದೆ, ಹಾಗಾಗಿ ತೆರವು ತೆರವುಗೊಳಿಸಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡು ಅವರು ಆ ಕೊಳಕು ಬಟ್ಟೆಯನ್ನ ತೆಗೆಸ್ಲಿಲ್ಲ. ಮತ್ತೆ ಸಂಧಾನಕ್ಕೆ ಕಳಿಸಿದ್ರು. ಸಂಧಾನದಲ್ಲಿ ಇವರಿಗೆ ಆ ಸಂಘಟನೆಗಳಿಗೆಲ್ಲರಿಗೂ ಕೂಡ ಮೋಸ ಆಯ್ತು, ಸುಳ್ಳು ಹೇಳಿದ್ರು, ಆದ್ರೂ ಕೂಡ ಆಗ್ಲಿಲ್ಲ. ಹಾಗಾಗಿ ಇವತ್ತು ಆ ಚಿಂತಾಮಣಿ ನಗರದಿಂದ ವಿಧಾನಸೌಧಕ್ಕೆ ಇವತ್ತು ಏನು ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥದ್ದು ಮತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಇದರ ವಿಚಾರವಾಗಿ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಇವತ್ತು ಕಳೆದ ಎರಡು ತಿಂಗಳ ಹಿಂದೆ ಬೆಳಗಾಮಲ್ಲಿ ಕಾಂಗ್ರೆಸ್ ಸರ್ಕಾರ ಮೂರು ಘೋಷಣೆಗಳನ್ನ ಮಾಡ್ತು, ಜೈ ಬಾಪು, ಜೈ ಸಂವಿಧಾನ್, ಜೈ ಭೀಮ್ ಅಂತೇಳಿ. ಆದ್ರೆ ಈ ಮೂರು ವಿಚಾರಗಳ ವಿರುದ್ಧವಾಗಿ ಇವತ್ತು ನಮ್ಮ ಇಲ್ಲಿನ ಸಚಿವರಾದಂತಹ ಸುಧಾಕರ್ ಅವರು ಇವತ್ತು ನಡ್ಕೊಳ್ತಾರೆ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥದ್ದು ಮತ್ತು ಇವತ್ತು ಆ ವಿಧಾನಸೌಧ ಮುತ್ತಿಗೆ ಹಾಕಿ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತಾಗ್ಬೇಕು, ಇಂಥ ಕಲುಷಿತ ಕಲ್ಮಶ ಇರ್ತಕ್ಕಂಥ ಒಬ್ಬ ಮಂತ್ರಿ ಮಂತ್ರಿ ಮಂಡಲದಲ್ಲಿ ಇದ್ದಾರೆ ಅನ್ನುವಂಥದ್ದು ತಿಳಿಸಬೇಕು. ಮತ್ತು ಅಲ್ಲಿಂದ ವಾಪಸ್ ಬಂದು ಆ ಒಂದು ಕೊಳಕು ಬಟ್ಟೆಯನ್ನು ತೆಗೆಸಿ ಸಾರ್ವಜನಿಕರಿಗೆ ಕೊಡಬೇಕು ಅನ್ನುವಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಈ ಪಾದಯಾತ್ರೆಯಲ್ಲಿ ನನಗೊಂದು ಬೇಸರ ಏನು ಅಂದ್ರೆ, ಇವತ್ತು ಕೊಳ್ಳೇಗಾಲದಿಂದ ಮಹೇಶ್ ಅಣ್ಣವರು ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಅವರು ಈ ಕ್ಷೇತ್ರಕ್ಕೆ ಬಂದು ಈ ಕಾಲ್ನಡಿಗೆಯಲ್ಲಿ ಭಾಗವಹಿಸಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇವೆ ನಾವು. ನಮ್ಮ ಜೊತೆಯಲ್ಲಿ ನಮ್ಮ ಮಾಜಿ ಸಂಸದರು ಮತ್ತು ನಮ್ಮ ಸ್ನೇಹಿತರಾದಂತಹ ವೇಣುಗೋಪಾಲಣ್ಣವರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಎಚ್ ಕ್ರಾಸ್ ಹಾಲ್ಟ್ ಇರ್ತೇವೆ. ನಾಳೆಯಿಂದ ಮತ್ತೆ ಮೂರು ದಿನಗಳ ಕಾಲ ನಾವು ವಿಧಾನಸೌಧಕ್ಕೆ ಹೋಗಿ ಫ್ರೀಡಂ ಪಾರ್ಕ್ ಅಲ್ಲಿ ಸಭೆಯನ್ನ ಮಾಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೊತೆ ಜೊತೆಯಲ್ಲಿ ಹೆಜ್ಜೆಗಳನ್ನು ಹಾಕ್ಬೇಕು ಅಂತ ಹೇಳಿ.
ಹೇಗೆ ನಡ್ಕೊಂತೀನಿ ಅಂತ ಹೇಳಿದಂತ ಶಾಸಕರು ಇವತ್ತು ಅವರ ಪುತ್ಥಳಿ ಇಕ್ಕಲು ಆಗ್ಲೂ ಚಿಂತಾಮಣಿ ತಾಲೂಕಿನಲ್ಲಿ ಯಾವುದೇ ರೀತಿ ಅಂಬೇಡ್ಕರ್ ಪುತ್ಥಳಿ ಇಕ್ಕಲು ಅವರು ಜಾಗ ಕೊಡ್ತಾ ಇಲ್ಲ. ಅಂತವರ ವಿರುದ್ಧ ಇವತ್ತು ಚಿಂತಾಮಣಿಯಿಂದ ಎಲ್ಲ ದಲಿತ ಸೈನ್ಯ ಮುಖಂಡರು, ನಮ್ಮ ಮಾಜಿ ಸಚಿವರು ಮಹೇಶ್ ಅಣ್ಣವರು, ಮಾಜಿ ಸಭಾಪತಿಗಳಾದಂಥ ಕೃಷ್ಣಾರೆಡ್ಡಿ ಅವರು, ನಮ್ಮ ನೆಚ್ಚಿನ ಸಂಸದರು ಮಾಜಿಯವರಾದಂಥ ಮುನ್ಶಾಮಣ್ಣವರು ಹಾಗೂ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ನಾವು ಚಿಂತಾಮಣಿ ತಾಲೂಕಿನಿಂದ ವಿಧಾನಸೌಧ ತನಕ ಹೋರಾಡುವಂಥ ಗತಿ ಬಂದೈತೆ. ವಿಶ್ವ ನಾಯಕರ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಪುತ್ಥಳಿ ಇಕ್ಕೋದಕ್ಕೆ ನಾನ್ ಜಾಗ ಕೊಡ್ತೀನಿ, ನಾನ್ ಜಾಗ ಕೊಡ್ತೀನಿ, ಇಕ್ರಿ ಅಂತ ಹೇಳುವಂತ ಇವತ್ತಿನ ದೇಶದಲ್ಲಿ, ಇವತ್ತಿನ ಚಿಂತಾಮಣಿಯಲ್ಲಿ ಸರ್ಕಾರಿ ಜಾಗದಲ್ಲಿ ನಾನು ಇಕ್ಕಲ್ಲ ಅಂತೇಳಿ ದುರಹಂಕಾರದಾಗಿ ದುರಹಂಕಾರವಾಗಿ ಮೆರೀತಾ ಇರುವಂತ ಸಚಿವರು ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ಹೋರಾಟದಿಂದ ಅವ್ರಿಗೆ ಏನಾಗುತ್ತೆ ಅಂತೇಳಿ ಗೊತ್ತಾಗುತ್ತೆ. ಅವರ ವರ್ತನೆ ಅನ್ನ ಖಂಡಿಸ್ತಾ ಇದ್ದೀರಿ. ಇವತ್ತು ಕಾಲ ಮಿಂಚಿಲ್ಲ. ಇವತ್ತು ಅಂಬೇಡ್ಕರ್ ಪುತ್ಳಿನ ಬಿಚ್ಚಿ ಮಾಲಾರ್ಪಣೆ ಮಾಡಿ ಇವತ್ತು ಕ್ಷಮೆ ಕೋರಿ ಇವತ್ತು ಅವ್ರು ಹೋದ್ರೆ ಭಾರಿ ಒಳ್ಳೇದು ಅಂತ ಹೇಳ್ತಾ ಈ ಮೂಲಕ ತಿಳಿಸ್ತಾ ಇದ್ದೀರಿ. ಇಲ್ಲ ಅವ್ರಿಗೆ ಸೇರ್ತದೆ. ಅವರು ಇದಕ್ಕೆ ಕ್ರಾಂತಿ ಕೊಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಶಾಂತಿಯಾಗಿ ನಾವು ನಡೆಯುವಂತ ರೀತಿಯಲ್ಲಿ ಹೋಗ್ಬೇಕು ಅಂತೇಳಿ ಕೇಳ್ಕೊಂತ.